ಅಲ್ಲ, ಇದೊಂದು ರೀತಿ ದರೋಡೆ ಇದು ನನಗೆ ಅನಿಸ್ತಾ ಇರೋದು. ಸುಮಾರು ಕರ್ನಾಟಕ ಒಂದರಲ್ಲೇ ಸ್ವಲ್ಪ ಹೆಚ್ಚು ಕಡಿಮೆ 3,000ಕ್ಕೂ ಹೆಚ್ಚು ಕೋಟಿ ಖರ್ಚಾಗುತ್ತೆ, ಖರ್ಚು ಮಾಡ್ತಾರೆ ಚುನಾವಣೆಗೆ. ಆಮೇಲೆ ಶ್ರೀಮಂತ ಚುನಾವತರು ಇವರು, ಪಾಳ್ಯಗಾರರು, ಇವರಿಗೆ ಹೆಲಿಕಾಪ್ಟರ್ಗಳಲ್ಲೇ ಓಡಾಡ್ತಾರೆ ಇವರು ಎಲ್ಲ. ಪ್ರತಿ ಒಬ್ಬ BJP, Congress, JDS ಮೂರು ಮುಖಂಡರುಗಳು ಹೆಲಿಕಾಪ್ಟರ್ನಲ್ಲಿ ಓಡಾಡ್ತಾರೆ. ನಾವು ಬೆಳಗಾವಿಗೆ ಹೋಗ್ಬೇಕು ಅಂತಂದ್ರೆ ಇವತ್ತು ಬೆಂಗಳೂರು ಬಿಟ್ಟು ದಾವಣಗೆರೆಯಲ್ಲಿ ಹಾಲ್ಟ್ ಮಾಡಿ ಪುನಃ ಬೆಳಗ್ಗೆ ನಾವು ಬೆಳಗಾವಿಗೆ ತಲುಪಿಸ್ಬೇಕು. ಅವ್ರದ್ದು ಹಂಗೇನಿಲ್ಲ, ಒಂದು ದಿನದಲ್ಲಿ ಸುಮಾರು ಕನಿಷ್ಠ ಅವ್ರದ್ದು ಏನಂತಂದ್ರೆ ಹೆಲಿಕಾಪ್ಟರು ಹೆಂಗೆ ಅಂದರೆ ಬೆಂಗಳೂರಿನ ಮನೆಯಿಂದ ಏರ್ಪೋರ್ಟ್ವರೆಗೆ ಮನೆಯಲ್ಲಿ ಮಾತ್ರ ಕಾಲಿಡ್ತಾರೆ. ಮನೆಯಲ್ಲಿ ಕಾಲಿಟ್ಟು ಕಾರ್ಗತ್ತೋದು, ಕಾರ್ಗತ್ತ ತಕ್ಷಣ ಏರ್ಪೋರ್ಟ್, ಏರ್ಪೋರ್ಟ್ ಕೆಳಗಿಳಿಯೋದು, ತಿರುಗಿ ಇದು ಹೆಲಿಕಾಪ್ಟರ್ ಹತ್ತೋದು, ಪ್ಲೇನ್ ಹತ್ತೋದು, ತಿರುಗಿ ಅಲ್ಲಿ ಕೆಳಗಿಳಿಯೋದು, ತಿರುಗಿ ಕಾರ್ ಹತ್ತೋದು. ಕಾಲು ಪಾದಗಳು ನಡೆಯುವುದು ಸ್ವಲ್ಪ ಹೆಚ್ಚು ಕಡಿಮೆ ಒಂದು 200 ಸಾರಿ ಇರ್ಬೋದು. ಇನ್ನು ಮಿಕ್ಕಿದ್ದೆಲ್ಲ ಆರಾಮಾಗಿ ಹೆಲಿಕಾಪ್ಟರ್ಲಿ. ಯಾವ ಪಾರ್ಟಿಯವರು ಎಲ್ಲಿದೆ ದುಡ್ಡು ಹೆಲಿಕಾಪ್ಟರ್ ಓಡಾಡೋದಕ್ಕೆ? ದುಡ್ಡು ಎಲ್ಲಿದೆ ಹೆಲಿಕಾಪ್ಟರ್ ಓಡಾಡೋದಕ್ಕೆ? ಬ್ಯಾನ್ ಮಾಡಬೇಕು ಹೆಲಿಕಾಪ್ಟರ್, ವಿಶೇಷ ವಿಮಾನ ಇವೆಲ್ಲ ಇವರಿಗೆ ಸ್ವಂತ. ಕೆಲವರು ನಮ್ಮಲ್ಲಿ ರಾಜಕಾರಣಿಗಳು ಸ್ವಂತ ಹೆಲಿಕಾಪ್ಟರ್ ಇಟ್ಕೊಂಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಬೇಕಾದ್ರೂ ಮನೆಯವರು ಊಟಕ್ಕೆ, ತಿಂಡಿಗೆ, ಅದಕ್ಕೆ ಇದಕ್ಕೆ, ಸೋಮನಾಥಪುರ ನೋಡೋದಕ್ಕೆ, ಕನ್ನಂಬಾಡಿ ನೋಡೋದಕ್ಕೆ ಇಟ್ಕೊಳ್ಳಿ. ಇಂಥ ಸಾರ್ವಜನಿಕವಾದಂಥ ಚುನಾವಣೆಯಲ್ಲಿ ಅವರು ಹೆಲಿಕಾಪ್ಟರ್ ಉಪಯೋಗಿಸಿ, ವಿಶೇಷ ವಿಮಾನ ಉಪಯೋಗಿಸಿ ಅವರು ಒಂದು ದಿನದಲ್ಲಿ, ನಾವು 2 ದಿನಕ್ಕೆ ಒಂದು ಸಭೆ ಮಾಡೋದು ಕಷ್ಟ ಆಗುತ್ತೆ. ಅವ್ರು ಒಂದು ದಿನದಲ್ಲಿ ಕನಿಷ್ಠ ಇಡೀ ಜಿಲ್ಲೆಯೆಲ್ಲ ಸುತ್ತಬಿಡ್ಬೋದು ಹೆಲಿಕಾಪ್ಟರ್ಲಿ. ಈ ಥರ ವ್ಯವಸ್ಥೆ ಆದರೆ ಇದಕ್ಕೇನು ಚುನಾವಣೆ ಅಂತೀರಾ? ಇದು ತಪ್ಪಿಸ್ಬೇಕಿದು. ಚುನಾವಣೆ ಅಂತಂದ್ರೆ ಎಲ್ಲರಿಗೂ ಹೆಲಿಕಾಪ್ಟರ್ ಕೊಡಿ, ಎಲ್ಲರಿಗೂ ಅಂತಂದ್ರೆ ಸ್ವಲ್ಪ ನೀವು ನೋಡಿ ಯಾವುದನ್ನು ನಿಂತವ್ರಿಗೆಲ್ಲ ಕೊಡಬೇಕೇ ಬಿಡಬೇಕೇ ಅನ್ನೋ ಪ್ರಶ್ನೆ ಬಂದಾಗ ನೀವು ಸಮಾಜದಲ್ಲಿ ಅವ್ರ ಹಿನ್ನೆಲೆ, ಆ ಪಾರ್ಟಿ ಏನು ಎತ್ತ ಅಂತ ಹೇಳಿ ನೋಡಿ. ಸ್ವಲ್ಪ ನೀವೇನು ಇಲ್ಲದೆ ಇದ್ರು ಬಾಡಿಗೆಗಾದರೂ ಇಡಿ, ನೀವು ಫ್ರೀ ಕೊಡೋದೇನು ಬೇಡ, ಬಾಡಿಗೆಗಾದರೂ ಇಷ್ಟು ಭಾಳ ನಾವು ಬಾಡಿಗೆ ಕೊಡ್ತೀವಿ ಅಂತೇಳಿ ಬಾಡಿಗೆಗಾರ ಬಿಡಿ, ಬಾಡಿಗೆ ತಕೊಂಡು ಓಡಾಡ್ತಾರೆ. ಈಗ ರೈಲ್ ಓಡಾಡಿದ್ರೂ ಕಷ್ಟ, ಕಾರ್ ಓಡಾಡಿದ್ರೂ ಕಷ್ಟ. ನಮ್ಮ ಎಲ್ಲ ರಾಜಕಾರಣಿಗಳು BJP, Congress, JD ಮೂರೂ ಜನ ಇನ್ನು 25 ದಿವಸ ಒಂದು ತಿಂಗಳು ಮೇಲೆ ಇರ್ತಾರೆ, ಕೆಳಗಿಳಿತಾರೆ, ಮೇಲೆ ಹೋಗ್ತಾರೆ, ಕೆಳಗೆ, ರಸ್ತೆಯಲ್ಲಿ ಹೋಗೋದೇ ಇಲ್ಲ. ಈ ಪರಿಸ್ಥಿತಿ ಇರುವಾಗ ಚುನಾವಣೆ ಸುಮ್ಮನೆ ಇದೆಲ್ಲೋ. ಈಗ ನೀವು ರಸ್ತೆಯಲ್ಲಿ ಈಗ ಈ ತನಿಖಾ ಇದಾಕಿದ್ದೀರಿ, ಅದು ಬೋಗಸ್ಸು.